ಇಂಡಿಯಾ ವಿರುದ್ಧ ಸೋತ ನಂತರ ಬಿಕ್ಕಿ ಬಿಕ್ಕಿ ಅತ್ತ ಜೋಶ್ ಬಟ್ಲರ. ಇನ್ನು ವೀಕ್ಷಕರ, ಪಂದ್ಯ ಮುಗಿದ ನಂತರ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಮಾತನಾಡಿದ ಜೋಶ್ ಬಟ್ಲರ್ ಅವರು ಸ್ಫೋಟಕ ಹೇಳಿಕೆಯನ್ನು ನೀಡಿದ್ದಾರೆ. ಹೌದು ವೀಕ್ಷಕರೇ, ಜೋಶ್ ಬಟ್ಲರ್ ಅವರು ನಿನ್ನೆಯ ಪಂದ್ಯದಲ್ಲಿ ಭಾರತ ತಂಡವು ಮೋಸ ಮಾಡಿ ಗೆದ್ದಿದೆ ಎಂದು ತಿಳಿಸಿದ್ದು, ಹಾಗೆ ವೀಕ್ಷಕರೇ, ಈ ಒಂದು ಸ್ಫೋಟಕ ಹೇಳಿಕೆಯನ್ನು ಕೇಳಿ ಅಭಿಮಾನಿಗಳು ಬಿಗ್ ಶಾಕ್ ಆಗಿದ್ದಾರೆ. ವೀಕ್ಷಕರೇ, ಇದೆಲ್ಲದರ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಾಗೆ ವೀಕ್ಷಕರೇ, ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ನ ಆನ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ನಿನ್ನೆ ಹೈ ವೋಲ್ಟೇಜ್ ಪಂದ್ಯದಲ್ಲಿ ಮುಖಾಮುಖಿಯಾಗಿದ್ದ ಇಂಡೋ ಹಾಗೂ ಇಂಗ್ಲೆಂಡ್ ತಂಡವು ಭಾರೀ ಪೈಪೋಟಿ ನಡೆಸಿದವು. ವೀಕ್ಷಕರೇ, ಇನ್ನು ಈ ಒಂದು ಪಂದ್ಯದಲ್ಲಿ ಟೀಮ್ ಇಂಡಿಯಾ ತಂಡವು ಅರವತ್ತೆಂಟು ರನ್ಗಳ ರೋಚಕ ಗೆಲುವು ದಾಖಲಿಸಿ ಫೈನಲ್ಗೆ ಲಗ್ಗೆ ಇಟ್ಟಿತ್ತು. ಆದರೆ ವೀಕ್ಷಕರೇ, ಈ ಒಂದು ಪಂದ್ಯವು ಮುಗಿದ ನಂತರ ಇಂಗ್ಲೆಂಡ್ ತಂಡದ ನಾಯಕನಾಗಿದ್ದ ಜೋಶ್ ಬಟ್ಲರ್ ಅವರು ವೀಕ್ಷಕರೇ ನಿನ್ನೆ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಮಾತನಾಡಿ ಭಾರತ ತಂಡದ ಬಗ್ಗೆ ಸ್ಫೋಟಕ ಹೇಳಿಕೆಯನ್ನು ನೀಡಿದ್ದಾರೆ. ವೀಕ್ಷಕರೇ, ಜೋಶ್ ಬಟ್ಲರ್ ಅವರು ಹೇಳಿದ್ದು, ಭಾರತ ತಂಡವು ನಮಗೆ ನಿನ್ನೆಯ ಪಂದ್ಯದಲ್ಲಿ ಮೋಸ ಮಾಡಿತು. ಹೌದು, ಈ ಒಂದು ಮೋಸದಿಂದ ನಾವು ಈ ಒಂದು ಪಂದ್ಯವನ್ನು ಸೋಲಬೇಕಾಯಿತು. ಇನ್ನು ಮೋಸ ಮಾಡಿದ ಭಾರತ ತಂಡಕ್ಕೆ ದಂಡವನ್ನು ವಿಧಿಸಬೇಕು. ಹಾಗೆ ನಿನ್ನೆ ಪಂದ್ಯದಲ್ಲಿ ಭಾರತ ತಂಡವು ಉತ್ತಮವಾಗಿ ಪ್ರದರ್ಶನ ತೋರಿದೆ. ಆದರೆ ಈ ಒಂದು ಮೋಸದಿಂದ ನಾವು ಸೋಲಬೇಕಾಯಿತು. ಬಟ್ ನಿನ್ನೆಯ ಪಂದ್ಯದಲ್ಲಿ ನಾವು ಅಂದುಕೊಂಡಾಗೆ ಟಾಸ್ ಗೆದ್ದು ಮೊದಲು ಬೌಲಿಂಗ್ ಮಾಡಿದೆವು. ಅದರಂತೆ ಬೌಲಿಂಗ್ ಮಾಡಿದ ನಮ್ಮ ಬೌಲರ್ಸ್ಗಳು ಉತ್ತಮ ಪ್ರದರ್ಶನ ತೋರಿದರು. ಹೌದು, ನಿನ್ನೆಯ ಪಂದ್ಯದಲ್ಲಿ ನಾವು ಅಂದುಕೊಂಡಾಗೆ ವಿರಾಟ್ ಕೊಹ್ಲಿಯವರ ವಿಕೆಟನ್ನು ಬೇಗನೆ ಕಿತ್ತೆವು. ಇದಾದ ನಂತರ ಬಂದಿದ್ದ rishabh pant ಅವರ ವಿಕೆಟ್ ಕೂಡ ತೆಗೆದುಕೊಂಡೆವು. ಇನ್ನು ನಾವು ಅಂದುಕೊಂಡಾಗೆ ವಿಕೆಟ್ಗಳು ಉರುಳುತ್ತಾ ಹೋದಾಗ ಕಡಿಮೆ ಸ್ಕೋರನ್ನು ಟೀಮ್ ಇಂಡಿಯಾ ತಂಡವು ಕಲೆ ಹಾಕುತ್ತೆ ಎಂದು ನಾವು ಭಾವಿಸಿದ್ದೆವು. ಆದರೆ ಈ ಒಂದು ಪಂದ್ಯದಲ್ಲೂ ಕೂಡ ನಾಯಕನ ಆಟವಾಡಿದ ರೋಹಿತ್ ಶರ್ಮಾ ಅವರು ಅತ್ಯುತ್ತಮವಾಗಿ ಪ್ರದರ್ಶನ ತೋರಿದರು ಮತ್ತು ಸೂರ್ಯಕುಮಾರ್ ಯಾದವ್ ಅವರು ವೇಗದ ಬ್ಯಾಟಿಂಗ್ ಮಾಡಿ ನಮ್ಮ ಬೌಲರ್ಸ್ಗಳಿಗೆ ಕಾಟ ನೀಡಿದರು. ಇನ್ನು ಭಾರತ ತಂಡವು ನೂರ ಎಪ್ಪತ್ತೊಂದು ರನ್ಗಳ ಗುರಿ ಅಷ್ಟೇ ಕೊಟ್ಟಿದೆ ಎಂದು ನಾವು ಈಸಿಯಾಗಿ ಚೇಂಜ್ ಮಾಡುತ್ತೇವೆ ಎಂದು ಭಾವಿಸಿದ್ದೆವು. ಆದರೆ ಈ ಒಂದು ಪಂದ್ಯದಲ್ಲಿ ಭಾರತ ತಂಡವು ದೊಡ್ಡ ಮೋಸ ಮಾಡಿದೆ. ಹೌದು, ಮೊಯಿನ್ ಅಲಿ ಅವರು ಕ್ರೀಸ್ ಬಿಟ್ಟಾಗ rishabh pant ಅವರು ಅವರು ಹಿಂದಿನ ಬಾಲ್ ಎದುರಿಸಿದಾಗ ಅವರನ್ನು ಕೆಣಕಿದ್ದಾರಂತೆ. ಅದೇ ರೀತಿ ಅದರ ಮುಂದಿನ ಬಾಲ್ ಮೊಯಿನ್ ಅಲಿ ಅವರು ಎದುರಿಸಿದಾಗ ಪ್ಯಾಡ್ಗೆ ಬಾಲ್ ದಕ್ಕಿ ಬೌಂಡ್ರಿ ಲೈನ್ಗೆ ಹೋಗಿದೆ ಎಂದು ತಿಳಿದುಕೊಂಡಿದ್ದಾರಂತೆ. ಆದರೆ rishabh pant ಅವರು ಕೂಡ ಅದೇ ರೀತಿ ನಾಟಕ ವರ್ತಿಸಿ ಅವರನ್ನು ರನ್ಔಟ್ ಮಾಡಿದರು. ಈ ಒಂದು ಮೋಸದಿಂದ ನಾವು ಈ ಒಂದು ಪಂದ್ಯವನ್ನು ಕಳೆದುಕೊಂಡೆವು. ಇದು ನಮ್ಮ ತಂಡಕ್ಕೆ ನಿನ್ನೆಯ ಪಂದ್ಯದಲ್ಲಿ ದೊಡ್ಡ ಹೊಡೆತ ಬಿದ್ದಿದೆ ಎಂದು ಜೋಶ್ ಬಟ್ಲರ್ ಅವರು ಹೇಳಿದರು.